ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ, ನೀವು ಪ್ರೀತಿಸುವುದನ್ನು ವಶೀಕರಣ ಮಾಡಿ ಏಲಕ್ಕಿಯಿಂದ ವಶೀಕರಣ ಮಾಡುವ ವಿಧಾನ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ದೂರ ಆಗಿದಾರಪ್ಪ ಅಂದರೆ, ನಿಮ್ಮಿಂದ ಬೇಡ ಅಂತ ಜಗಳ ಆಡಿ ಬ್ರೇಕಪ್ ಆಗಿದೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದರೆ ಅವರು ಯಾಕೆ ದೂರ ಹೋದ್ರ ಕಾರಣ ಅವರ ಗೋರೆ ವಾಪಸ್ ನಿಮಗೆ ಕಾಲಿಗೆ ಬಿದ್ದು ಪ್ರೀತಿ ಮಾಡ್ತಂದ್ರೆ ಹೇಳಬೇಕು ವೀಕ್ಷಕರೇ. ಹೌದು ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಎರಡು ಎಕ್ಕದ ಎಕ್ಕದಲ್ಲ ಸಾರಿ ಎರಡು ಏಲಕ್ಕಿ ತೊಳೆ ವೀಕ್ಷಕರೇ, ಏಲಕ್ಕಿ. ಹೌದಾ? ಏಲಕ್ಕಿಗೆ ಸೂಜಿಯನ್ನು ಚುಚ್ಚಬೇಕು. ನಿಮ್ಗೇನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ರೀತಿ ಸೂಜಿಯನ್ನು ಚುಚ್ಚಿಬಿಟ್ಟು ಆ ಸೂಜಿಯ ತುದಿಯಲ್ಲಿ ದಾರನ ಪೋಣಿಸ್ಬೇಕು ವೀಕ್ಷಕರೇ. ಪೋಣಿಸ್ಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಮುಂದೆ, ಅಂದರೆ ನಿಮ್ಮ ಮನೆ ಬಾಗಿಲ ಮುಂದೆ ಕಟ್ಟಬೇಕು ವೀಕ್ಷಕರೇ. ಕಟ್ಟಿಬಿಟ್ಟು ನೀವು ಅದನ್ನು ಮೂರು ದಿನ ಪೂಜೆ ಮಾಡೋಕೆ ವೀಕ್ಷಕರೇ. ಪೂಜೆ ಅಂದರೆ ಸಾ ಹಾಗೆ ಕಟ್ಟಬಾರ್ದು ವೀಕ್ಷಕರೇ. ಆ ಎರಡು ಎಕ್ಕದ ಮೇಲೆ ನೀವು ಇಷ್ಟಪಟ್ಟವರ ಹೆಸರು ಬರೀಬೇಕು. ಅಂದರೆ ಹೆಸರು ತುಂಬ ಚಿಕ್ಕ ಚಿಕ್ಕದಾಗಲ್ಲ ವೀಕ್ಷಕರೇ, ಇದಾಗುತ್ತೆ ಅಂದರೆ ಶಾರ್ಟ್ ಫಾರ್ಮ್. ಇವಾಗ ರವಿ ಇದೆ ಮತ್ತು ರಾಣಿ, ರವಿ ರಾಣಿ, ಆರ್ ಆರ್ ಅಂತ ಬರಬೇಕು ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ, ಅಂದರೆ ರಾತ್ರಿ ಕಟ್ಟಬೇಕು. ರಾತ್ರಿ ಕಟ್ಟಿಬಿಟ್ಟು ಬೆಳಗ್ಗೆ ಎದ್ದು ಪೂಜೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ ಮತ್ತು ಬೆಳಗ್ಗೆ ಪೂಜೆ ಮಾಡಿ ಮೂರು ದಿನ. ನೀವು ಇಷ್ಟಪಟ್ಟಂಥ ಸ್ತ್ರೀ ನೀವು ಅಲ್ಲಿರ್ತಾರ ಅಲ್ಲಿ ನಿಮಗೆ ಉಟ್ಕೊಂಡು ನಿಮ್ಮನ್ನ ಪ್ರೀತಿ ಮಾಡುತ್ತಾಳೆ ವೀಕ್ಷಕರೇ. ಹುಚ್ಚರಂತೆ ಅವರು ನಿಮಗೆ ಓಡಬೇಕು ವೀಕ್ಷಕರೇ. ಹೌದಾ? ಒಂದು ಕೆಲಸ ರಾತ್ರಿ ಮಾಡಿ. ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ರಾತ್ರಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.